ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಹನ್ನೆರಡನೇ ಸಂಧಿ ನಾಡೀ ಪ್ರಕರಣ ಸಂಧಿಯಲ್ಲಿ ತಮ್ಮ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ. ಈ ರಥ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರನ್ನು ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ನಾವು ನಾಗರಬಾವಿಯಿಂದ ಬಂದಿದ್ದೀವಿ.
ನಾಗರಭಾವಿಯಿಂದ ಬಂದಿದ್ದೀರಾ. ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ನನ್ನ ಹೆಸರು ಹೇಳೋದಕ್ಕೆ ಮೊದಲು ನಮ್ಮನ್ನು ಹುಟ್ಟಿಸಿದಂಥ, ನಮ್ಮನ್ನು ಈ ಸ್ಥಿತಿನಲ್ಲಿ ಇರಿಸೋದಕ್ಕೆ ಕಾರಣರಾದಂಥ ನಮ್ಮ ತಂದೆ ತಾಯಿಗಳನ್ನು ಸ್ಮರಿಸ್ತೇನೆ.
ಹಾಂ, ಆಯಿತು. ಹಾಂ ಹಾಂ, ಓಕೆ ಓಕೆ.
ಗಮಕಿ ರಾಘವೇಂದ್ರ ರಾವ್ ಅಂತ, ತಾಯಿ ಜಯಲಕ್ಷಮ್ಮ ಅಂತ.
ಹ್ಞೂ ಹ್ಞೂ ಹಾಂ
ಮತ್ತು ನಾನು ಡಾಕ್ಟ್ರೇಟ್ ಮಾಡಿದ್ದೀನಿ America you university, Yoga University of America, Florida.
ಹಾಂ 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 ಹಾಂ
ನಂದು ಕನ್ನಡ ಹಿಂದಿ ಎಮ್ ಎ ಆಗಿತ್ತು.
ಓಕೆ.
ನನ್ನ ಹವ್ಯಾಸ ಅಂತ ಹೇಳಿದ್ರೆ ಭಜನೆ ಹಾಡೋದು, ಇದೇ ಸಾಂಸ್ಕೃತಿಕ.
ಹ್ಞೂ ಹಾಂ, ಡಾಕ್ಟರ್ ರುಕ್ಮಿಣಿ ಅವರು. ಓಕೆ, <laughs> ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಮ್ಮ ತಮಗೆ?
ಮಾಡಿ ಮಾಡಿ.
ಸಾಧುಲಿಂಗ ಪ್ರದರ್ಶಕರೆಂದರೆ ಯಾರು? ಸಾಧುಲಿಂಗ ಪ್ರದರ್ಶಕರೆಂದರೆ ಯಾರು?
ನೋಡಿ, ಇವಾಗ ನಾವು ನೋಡ್ತೀವಿ ಎಲ್ಲ ಬಾಹ್ಯಾಡಂಬರನೇ ಜಾಸ್ತಿ, ಅಂತಃಶುದ್ಧಿ ಇಲ್ಲವೇ ಇಲ್ಲ.
ಹೌದು. ಹಾಂ, <laughs> ಓಕೆ.
ಬಾಹ್ಯವಾಗಿ ನಾನೇ ಸಾಧು ನಾನೇ ಸಾಧು ಅಂತ ಹೇಳಿ ಒಂದು ಕೊಚ್ಕೊಂಡು ಪ್ರದರ್ಶನ ಮಾಡ್ತಾರಲ್ಲ, ಅವ್ರನ್ನ ನಾವು ಸಾಧುಲಿಂಗ ದೇವರು ಅಂತ ಕರಿತೀವಿ.
ಹಾಂ, ಹ್ಞೂ ಹ್ಞೂ ಅಂದರೆ ಇಲ್ಲಿ ನೀವು ಉತ್ತರವನ್ನು ಈ ರೀತಿ ಹೇಳಿಬಿಟ್ರಿ, ಅಂತಃಶುದ್ಧಿ ಇಲ್ಲದೆ ಬಾಹ್ಯದಲ್ಲಿ ತಾವು ಕೇವಲ ಸಾಧುಗಳೆಂದು ದೇಹ ಇದು ಏನು ದೇಹವನ್ನು ಪ್ರದರ್ಶನ ಮಾಡುವಂಥವ್ರಿಗೆ ನೀವೇನು ಹೇಳಿದ್ರಿ?
ಹಾಂ, ಸಾಧುಲಿಂಗ ದೇವರು.
ಕರೆಕ್ಟಾಗಿ ಹೇಳಿದ್ರಿ, ಸರಿಯಾದ ಉತ್ತರ. ಇನ್ನೊಂದ್ಸಲಿ ನಾನು ಹೇಳ್ಬಿಡ್ತೀನಿ, ಇನ್ನು ಆನ್ಸರ್ ಹೇಳ್ಬಿಡ್ತೀನಿ ನೋಡ್ರಿ. ಸಾಧುಲಿಂಗ ಪ್ರದ ಪ್ರದರ್ಶಕರೆಂದರೆ ಯಾರು? ಅಂತಃಶುದ್ಧಿ ಇಲ್ಲದೆ ಬಾಹ್ಯದಲ್ಲಿ ತಾವು ಕೇವಲ ಸಾಧುಗಳೆಂದು ದೇಹ ದೇಹವನ್ನು ಧರಿಸಿ ಪ್ರದರ್ಶನ ಮಾಡುವಂಥವ್ರು ಅಂತ ಇಲ್ಲಿ ಹೇಳಿದರೆ ಸರಿಯಾದ ಉತ್ತರ. ಮುಂದೆ ಹೋಗೋಣ ಎರಡನೇ ಪ್ರಶ್ನೆಗೆ.
ಆಯ್ತು.
ಗತಲೋಚನ ಎಂದರೆ ಯಾರು? ಗತಲೋಚನ ಎಂದರೆ ಯಾರು?
ಅದೇ ಗತಾಲೋಚನ, ಕಣ್ಣುಗಳಿಂದ ಕಳ್ಕೊಂಡವರು, ಅಂಧವಾದ ಪುರುಷರು, ಅಂಧ ಪುರುಷರು, ಅಂಧ ಪುರುಷರು.
ಹ್ಮ್ ಏ ಜೋರಾಗಿ ಹೇಳಿ ಸ್ವಲ್ಪ. ಅಂಧನಾದ ಪುರುಷ, ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ. ಕಟಿಯಿಂದ ಪಾದಾಂತದವರೆಗೆ, ಕಟಿಯಿಂದ ಪಾದಾಂತದವರೆಗೆ ಅಂದರೆ ಚರಣದಲ್ಲಿ ಆ, ಇರುವ ಪಾದಾಧಾರ ನಾಡಿಗಳು ಎಷ್ಟು?
ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ. ಹೌದಾ? ಹಾ, ಸರಿಯಾಗಿ?
ಹೌದು ಹೌದು, ಕರೆಕ್ಟ್.
ಓಕೆ, ಸರಿಯಾದ ಉತ್ತರ. ಇನ್ನ ತಾವು ಡಾಕ್ಟ್ರೇಟ್ ಮಾಡಿದ್ರಿ ಅಂತ ಹೇಳಿದ್ರಿ, ಯಾವ ವಿಷಯದಲ್ಲಿ ಮಾಡಿದ್ರಿ ನೀವು?
ಹಾಂ, ನಮ್ಮ ಗುರುಗಳಾದ ಅರಳುಮಲ್ಲಿಗೆ ಪಾರ್ಥಸಾರಥಿಯವರ ಜೀವನ ಸಾಧನಾ ಕೀರ್ತನೆ.
ಹ್ಮ್ ಹ್ಮ್ ಓ, ಅದರಲ್ಲಿ ಮಾಡಿದ್ರಾ? ಓಕೆ ಓಕೆ ಓಕೆ.
ಯಾಕೆ ನನಗೆ ದಾಸಾಹಿತ್ಯದಲ್ಲಿ ತುಂಬ ಇಂಟ್ರೆಸ್ಟು.
ಹಾಂ ಹಾಂ
ಅದರೊಂದರಿಂದ ನನಗೆ ಆ ಇಡೀ ಸಾಹಿತ್ಯ, ದಾಸಾಹಿತ್ಯನ ಅವಲೋಕನ ಮಾಡುವಂಥ ಒಂದು ಅವಕಾಶ ಸಿಕ್ತು.
ಹಾಂ ಹ್ಞೂ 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 ಓಕೆ ಓಕೆ, ಒಳ್ಳೇದು ಒಳ್ಳೇದು ಒಳ್ಳೇದು. ಹಾಂ, ಅವ್ರು ಮಾಡಿರುವಂಥ ಒಂದು ಇದನ್ನು ತಗೊಂಡು ನೀವು ಏನೇನು ಮಾಡಿದ್ದಾರೆ ಏನು ಆಯ್ತಾಯ್ತು, ಒಳ್ಳೇದು, ಒಳ್ಳೆ ಇದು. ಇನ್ನು ಹಾಂ
ನನಗೆ ಅವರು ಕೆಲವರು ಹೇಳಿದ್ರು ಕೂಡ, ನಾನು ವಾದಿರಾಜರದೆಲ್ಲ ಮಾಡಬೇಕಂತ ಇದ್ದೆ, ಅದೆಲ್ಲ ಆಗಿದೆ, ಇದನ್ನು ತಗೊಳ್ಳಿ, ಜನಕ್ಕೆ ಹೆಚ್ಚಿಗೆ ಪ್ರಚಾರ ಆಗಲಿ.
ಹಾಂ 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 ಓಕೆ ಓಕೆ, ಆಗಲಿ ಆಗಲಿ ಅಂತ. ಓಕೆ ರೀ, ಓಕೆ ರೀ. ಹಾಂ. ಸುರಮುನಿಗಳು ತಮ್ಮ ಹೃದಯ ಕಮಲದಲ್ಲಿ, ಸುರಮುನಿಗಳು ತಮ್ಮ ಹೃದಯ ಕಮಲದಲ್ಲಿ ಪರಮಾತ್ಮನ ಕಾಣದೆ ಅರಸುವರೋ, ದೊರಕದ ವಸ್ತುವು ದೊರಕೀತು ತಮಗೆಂದು ಬೇಗದಿಂದಲೇ ಬಂದು ಬಿಗಿದಪ್ಪಿ ಕೊಂಬುವರು, ಹೋಗದಿರೆಲೋ ರಂಗ ಬಾಗಿಲಿಂದಾಚೆಗೆ ಹೋಗದಿರೆಲೋ ರಂಗ. ಇಲ್ಲಿ ನಮಗೆ ದಾಸರು ಏನು ಹೇಳಿದರು ಅಂದ್ರೆ, ಬಾಗಿಲಿಂದ ಆಚೆಗೆ ಅಂತಂದ್ರೆ ನಮ್ಮ ಒಂದು ಮನಸ್ಸಿನಿಂದ, ನಮ್ಮ ನೆನಪಿನಿಂದ, ನಮ್ಮ ಇದರಿಂದ ಹೋಗಬೇಡ ಅಂತ ಕೂಡ ನಾವು ಹೇಳ್ಕೊಂಡಂಗೆ ಲೆಕ್ಕ ಅಲ್ವಾ?
ಹಾಂ, ಹೃದಯ ಎಂಬ ಬಾಗಿಲು. ಹೌದು ಹೌದು ಹೌದು, ತುಂಬ ಮಾಧುರ್ಯವಾಗಿರುತ್ತೆ ತಮ್ಮ ಹಾಡನ್ನು ಕೇಳೋದಕ್ಕೆ ನಮಗೆ ಆನಂದ.
ಓಕೆ, ಇನ್ನು ಕೊನೆಯ ಪ್ರಶ್ನೆ.
ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದ್ದೀರಾ ಕಾರ್ಯಕ್ರಮನ, ತುಂಬ ಸಂತೋಷ.
ತಾವು ಬಂದಿದ್ದಕ್ಕೆ ಅಲ್ಲ, ಇದು ಒಂದು ರಥೋತ್ಸವ ಅಂದ್ರೆ ಎಲ್ಲರೂ ಸೇರಿದ್ರೆ ತಾನೆ ಅಲ್ವಾ?
ದಂಪತಿಗಳು ಇದ್ರೂ ಅಷ್ಟೇ
ಆ ರಥೋತ್ಸವ.
ನಮಗೆ ಅವರು ಬೆಟಗೇರಿಯವರು ಕೂಡ ಗುರುಗಳೇನೆ. ನಾವು ಏಕಲವ್ಯನ ರೀತಿ ನಾವು ಅವ್ರ ಶಿಷ್ಯರು.
ಹಾಂ, ಓಕೆ, ಕೊನೆ ಪ್ರಶ್ನೆಗೆ ಬರಲ್ಲ ತಮಗೆ?
ಆಯ್ತು.
ಹ್ಞೂ. ಜಲರು ಹೇಕ್ಷಣನು ಯಾರ ಕಳೆಯವರಗಳೊಳಗಿದ್ದು, ಜಲರು ಹೇಕ್ಷಣನು ಯಾರ ಕಳೆಯವರಗಳೊಳಗಿದ್ದು ಕಾಣಿಸಿಕೊಳ್ಳದೆ ವಿವಿಧ ಕರ್ಮಗಳನ್ನು ಮಾಡಿ ಮಾಡಿಸುತ್ತಾನೆ?
ಜಲಜ ಕುಕ್ಕುಟ ಕೇಟ
ಹ್ಞೂ. ಹಾಂ ಹಾಂ ಹಾಂ, ಜೀವರ.
ಎನ್ನುವ ಕಳೆವರದಲ್ಲೂ ಕಳೆವರದೊಳಗಿದ್ದು, ಜೀವರ ಒಳಗಿದ್ದು
ಹಾಂ, ಏನು? ಹಾಂ, ಜಲಜ ಕುಕ್ಕುಟ ಖೇಟ ಜೀವರ ಕಳೆವರದೊಳಗಿದ್ದು ಸರಿಯಾದ ಉತ್ತರ.
ಕೇಟ.
ಸ್ವಲ್ಪ ಇಲ್ಲಿ ಏನಿದೆ ಗೊತ್ತಾ, ಹರಿಕಥಾಂಸಾರದಲ್ಲಿ ಭಾಳ ವರ್ಡ್ ವರ್ಡಿಂಗ್ಸು ಕಠಿಣ ಮತ್ತು ಬಾಯಿ ಹೊರಳಿಸೋದು ಮಾಡೋದು ಎಲ್ಲ ವ್ಯಾಯಾಮ ಕೊಟ್ಟುಬಿಟ್ಟಿದ್ದಾರೆ ಎಲ್ಲ ನರನಾಡಿಗಳಿಗೆ.
ಹೌದು ಹೌದು ಹೌದು, ಮಹಾಮಹಿಮರು.
ಇದಕ್ಕೆ ಎಲ್ಲ ಜಗನ್ನಾಥದಾಸರ ಮಹಾನುಭಾವರು ಎಲ್ಲ ನಮ್ಮನ್ನು ಅವರೇ ಏನಂದರೆ ಒಂದು ಆರೋಗ್ಯಕ್ಕೆ ಒಳ್ಳೇದು ಇದು ಅಲ್ವಾ?
ಹ್ಞೂ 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 ಹೌದೌದು
ಎಷ್ಟೋ ಜನ ನೋಡ್ರಿ, ಏನೋ ಪ್ರಾಬ್ಲಮ್ ಆದಾಗ, ನರನಾಡಿಗಳ ಪ್ರಾಬ್ಲಮ್ ಆದಾಗ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಇಷ್ಟು ದಿವಸ ಅಂತ ಸಂಕಲ್ಪ ಮಾಡಿ ಹೇಳ್ಕೊಂಡ್ರೆ ಅವರು ಆರಾಮಾಗಿದ್ದು ಕೂಡ ನಾವು ಎಷ್ಟೋ ಕೇಳಿದ್ದೀವಿ ಅಲ್ವಾ?
ಹೌದು ಹೌದು.
ಹಾಂ, ಅದರಿಂದ ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಅಚ್ಚುಕಟ್ಟಾಗಿ ತಾವು ಎಲ್ಲ ಹೇಳಿದ್ರಿ.
ಹ್ಞೂ
ಅದರಿಂದ ಡಾಕ್ಟರ್ ರುಕ್ಮಿಣಿ ಅವ್ರಿಗೆ ಪುನಃ ನಾನು ಇನ್ನೊಂದ್ಸಲಿ ನಮಸ್ಕಾರವನ್ನು ಮಾಡಿ ತಾವು ಬಂದಿದ್ದು ತುಂಬ ಸಂತೋಷ. ನಮಸ್ಕಾರ.
ನಮಗೂ ಬಹಳ ಸಂತೋಷ ಆಯಿತು ಈ ಒಂದು ಅವಕಾಶನ ನಮಗೆ ರಮಾ ವಿಠಲ್ ಅವರು ಲಾಸ್ಟ್ ಮಂತಲ್ಲಿ ಹೇಳಿದ್ರು.
ಹ್ಞೂ, ನಡೀತಾ ಇದೆ ಅದು.
ತುಂಬ ಕೆಮ್ಮಿದೆ ಅಂತ, ಯಾವುದು ಕಾನ್ಸಂಟ್ರೇಷನ್ ಇಲ್ಲ.
ಹಾಂ, ಹೌದು ಹೌದು ಹೌದೌದು ಹೌದೌದು.
ಇರಲಿಲ್ಲ. ಈಗ ಸ್ವಲ್ಪ ಪುರ್ಸೊತ್ತಾದಮೇಲೆ ನಾನೇ ಕೇಳಿಕೊಂಡು, ಯಾಕೆಂದರೆ ಇಷ್ಟು ಒಳ್ಳೆಯ ಕಾರ್ಯಕ್ರಮ ನಡೆಸ್ತಾ ಇರ್ಬೇಕಾದ್ರೆ ನಮ್ಗೆ ಎಷ್ಟು ಇಂಟ್ರೆಸ್ಟು ಎಂಥವರಲ್ಲೇ ಆಗಲಿ ಹುಟ್ಟುತ್ತೆ.
ಬಂದಿದ್ದೀರ. ಹ್ಞೂ
ಮತ್ತು ಇನ್ನೊಂದು, ಈ ಥರ ಕಾರ್ಯಕ್ರಮ ಮಾಡೋದ್ರಿಂದ ನಾವು ಸುಮ್ಮನೆ ಓದ್ಕೊಂಡು ಹೋಗ್ತಾ ಇರ್ತೀವಿ, ಇಷ್ಟೊಂದು ನಿಗಾ ಕೊಟ್ಟಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀವು ಈ ಥರ ಕ್ವಶನ್ ಕೇಳಿದ್ರೆ ಆ ಆನ್ಸರು ನಮ್ಮ ತಲೆಯಲ್ಲಿ ಬೇರೂರಿ ಬಿಡುತ್ತೆ.
ಬೇರೆ
ಈ ಥರ ಕಾರ್ಯಕ್ರಮಗಳು ತಮ್ಮಿಂದ ಬರ್ತಾ ಇರೋದು ಜನೋಪಯೋಗಿ ಕೃತ್ಯಗಳಾಗಿದೆ.
ನಡೀತಾ
ಇನ್ನೂ ಹೆಚ್ಚೆಚ್ಚು ಭಗವಂತ ನಿಮ್ಮ ಇಬ್ಬರಿಗೂ ಶಕ್ತಿಯನ್ನು ಕೊಟ್ಟು ಮುಂದುವರಿಸಲಿ ಅಂತ ಹೇಳಿ, ಭಗವತ್ ಕೈಂಕರ್ಯ ನಡೀಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ ಭಗವಂತನಲ್ಲಿ.
ನಡೆಸಿ. ಅಷ್ಟೇ ಅಷ್ಟೇ. ತಮಗೂ ತಮಗೂ ಕೂಡ ವಂದನೆಗಳಮ್ಮ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.